ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ದರಾ ಬೇಂದ್ರೆಯವರು ಬರೆದಿರುವಂತಹ ಒಂದಷ್ಟು ಸಾಲುಗಳು, ಅವುಗಳ ಅರ್ಥ ಮತ್ತು ವಿವರಣೆಯನ್ನು ಇಲ್ಲಿ ಹೇಳ್ತೀನಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತ ನೋಡೋಣ. ಇಲ್ಲಿ ಬೇಂದ್ರೆ ಅವರು ಹೇಳ್ತಾರೆ, ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ನೇಹಿತರಿರಬೇಕು. ಸ್ನೇಹಿತರು ಹೇಗಿರ್ಬೇಕಪ್ಪ ಅಂತೇಳಿ ಆ ಸಾಲುಗಳಲ್ಲಿ ಹೇಳಿದ್ದಾರೆ. ಆ ಸಾಲು ಯಾವುವು ಅಂತ ನೋಡೋಣ. ಜೀವನದಲ್ಲಿ ಇರಬೇಕು ಇಂತಹ ಸ್ನೇಹಿತರು. ಕರ್ಣ, ಕೃಷ್ಣ ಮತ್ತು ಸುದಾಮನಂತ ಸ್ನೇಹಿತರಿರಬೇಕು. ಯಾಕೆ ಅಂದರೆ ಸೋಲಿನಲ್ಲೂ ಕೈ ಬಿಡದ ಕರ್ಣ, ಕಷ್ಟದಲ್ಲೂ ಏನೂ ಕೇಳದ ಸುದಾಮ, ಕೇಳದೆ ಸಹಾಯ ಮಾಡಿದ ಕೃಷ್ಣ. ಇಂತಹ ಸ್ನೇಹಿತರಿದ್ರೆ ಪ್ರತಿಯೊಬ್ಬರ ಜೀವನವು ಸುಂದರವಾಗಿರುತ್ತೆ ಅಂತೇಳಿ ಬೇಂದ್ರೆ ಅವರು ಹೇಳಿದ್ದಾರೆ. ಹಾಗಾದರೆ ಈ ಕರ್ಣ, ಕೃಷ್ಣ, ಸುದಾಮ ಇವರೆಲ್ಲ ಯಾರು, ಏನು ಮಾಡಿದ್ರು ಅನ್ನೋದನ್ನು ಇಲ್ಲಿ ನೋಡೋಣ. ಈಗ ನೋಡಿ, ಸೋಲಿನಲ್ಲೂ ಕೂಡ ಕರ್ಣ ತನ್ನ ಸ್ನೇಹಿತನ ಕೈ ಬಿಡೋದಿಲ್ಲ. ಆ ಸ್ನೇಹಿತ ಯಾರು ಅಂದರೆ ಈ ಮಹಾಭಾರತದಲ್ಲಿ ಬರೋವಂಥ ದುರ್ಯೋಧನ. ಈ ದುರ್ಯೋಧನ ತುಂಬ ಯುದ್ಧಗಳನ್ನು ಮಾಡ್ತಾನೆ, ಪಾಂಡವರ ವಿರುದ್ಧ ಸಾಕಷ್ಟು ಹೋರಾಟಗಳನ್ನು ಮಾಡ್ತಾನೆ. ಆದರೆ ಯಾವುದ್ರಲ್ಲೂ ಆತ ಗೆಲ್ಲೋದಿಲ್ಲ ಅಲ್ವಾ? ಪ್ರತಿ ಹಂತದಲ್ಲೂ ಆತ ಸೋಲನ್ನು ಕಾಣ್ತಾ ಇರ್ತಾನೆ. ಅವನು ಎಷ್ಟೇ ಸೋತ್ರೂ ಕೂಡ ಈ ಕರ್ಣ ತನ್ನ ಸ್ನೇಹಿತನ ಕೈ ಬಿಡೋದಿಲ್ಲ. ಎಲ್ಲ ಹಂತದಲ್ಲೂ ದುರ್ಯೋಧನನಿಗೆ ಹೆಗಲಾಗಿ ಜೊತೆಯಾಗಿ ನಿಂತಿರ್ತಾನೆ. ಹೀಗೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲೂ ಕರ್ಣನಂತ ಸ್ನೇಹಿತ ಇರಬೇಕು. ವ್ಯಕ್ತಿ ಸೋತಾಗ ಆತನ ಗೆಲುವಿಗೋಸ್ಕರ ಈ ಸ್ನೇಹಿತನಾದವನು ಸಹಾಯವನ್ನ ಮಾಡಬೇಕು. ಈ ದುರ್ಯೋಧನ ಎಷ್ಟೇ ಸೋತ್ರೂ ಕೂಡ ಕರ್ಣ ಆತನನ್ನ ಕೈ ಬಿಡಲಿಲ್ಲ, ಎಲ್ಲ ಹಂತದಲ್ಲೂ ಜೊತೆಯಾಗಿ ಇದ್ದ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಕರ್ಣನಂತ ಸ್ನೇಹಿತ ಸಿಗಬೇಕು. ಮತ್ತೆ ಕಷ್ಟದಲ್ಲೂ ಕೂಡ ಸುದಾಮ ಏನನ್ನೂ ಕೇಳೋದಿಲ್ಲ. ಈ ಸುದಾಮ ಕೃಷ್ಣನ ಸ್ನೇಹಿತ. ತುಂಬ ಬಡತನದಲ್ಲಿರುವಂಥ ಈ ಸುದಾಮ ಒಂದ್ಸಲ ಕೃಷ್ಣನ ನೋಡೋಕೆ ಅಂತೇಳಿ ಅರಮನೆಗೆ ಬಂದಿರ್ತಾನೆ. ಆದರೂ ಕೂಡ ಆ ಶ್ರೀಮಂತಿಕೆಯಿಂದ ತುಂಬಿರುವಂಥ ಕೃಷ್ಣನ ಸ್ನೇಹವನ್ನ ಮಾಡಿರ್ತಾನೆ ಈ ಸುದಾಮ. ಆದರೂ ಅವನ ಕಷ್ಟ ಏನನ್ನು ಹೇಳ್ಕೊಳ್ಳೋದೇ ಇಲ್ಲ. ತನ್ನ ಪ್ರಾಣ ಸ್ನೇಹಿತನಾದಂಥ ಕೃಷ್ಣನ ಹತ್ರ ಅವನು ತನ್ನ ಕಷ್ಟ ಎಲ್ಲವನ್ನ ಹೇಳ್ಕೊಂಡು ಅವನಿಗೇನು ಬೇಕೋ ಸಹಾಯ ಎಲ್ಲವನ್ನ ಪಡ್ಕೋಬೋದಾಗಿತ್ತು. ಆದರೆ ಆತ ಅವನ ಸ್ನೇಹವನ್ನ ದುರುಪಯೋಗ ಪಡಿಸ್ಕೊಳ್ಳಿಲ್ಲ. ಹೇಗೋ ಇವ್ ನನ್ನ ಸ್ನೇಹಿತ ಕೇಳಿದ್ರೆ ಏನು ಬೇಕಾದ್ರೂ ಕೊಡ್ತಾನೆ, ಕೇಳೋಣ, ಅವನಿಂದ ಪಡ್ಕೊಂಡು ನಾನು ಕೂಡ ಶ್ರೀಮಂತ ಆಗೋಣ ಅನ್ನೋ ಭಾವನೆ ಸುದಾಮನ ಮನಸ್ಸಲ್ಲಿ ಬರಲಿಲ್ಲ. ಸ್ನೇಹ ಸ್ನೇಹವಾಗಿರಬೇಕು, ಸ್ನೇಹನ ಹಣದಿಂದ ಅಳಿಬಾರ್ದು ಅನ್ನೋ ಕಾರಣದಿಂದ ಸುದಾಮ ಎಷ್ಟೇ ಬಡತನ ಇದ್ರೂ ಕೂಡ, ಎಷ್ಟೇ ಕಷ್ಟ ಇದ್ರೂ ಕೂಡ ಕೃಷ್ಣನ ಹತ್ರ ಏನನ್ನೂ ಕೇಳೋದಿಲ್ಲ. ಅವನು ಬರೀ ಸ್ನೇಹಿತನಾಗೆ ಅವನ ಜೊತೆ ಉಳ್ಕೊಳ್ಳೋಂಥ ಪ್ರಯತ್ನವನ್ನ ಮಾಡ್ತಾನೆ.
ಹೀಗೆ ಸುದಾಮನಂಥ ಸ್ನೇಹಿತರು ಜೀವನದಲ್ಲಿ ಇರಬೇಕು. ಮತ್ತು ಈ ಕೃಷ್ಣ ಸುದಾಮ ಏನೂ ಕೇಳೋದೇ ಇಲ್ಲ, ಆದರೂ ಕೂಡ ಎಲ್ಲವನ್ನ ಅರ್ಥ ಮಾಡಿಕೊಂಡು ಸುದಾಮನ ಜೀವನಕ್ಕೆ ಏನೇನು ಬೇಕೋ ಎಲ್ಲವನ್ನ ಕೊಡ್ತಾನೆ ಅಲ್ವಾ. ಸುದಾಮ ತುಂಬ ಬಡತನದಲ್ಲಿರ್ತಾನೆ, ಹೆಂಡ್ತಿ ಮಕ್ಕಳು ಸಂಸಾರದ ಅನ್ನೋ ಇದರಲ್ಲಿ ಸಿಲುಕಿ ಅವನು ತುಂಬ ಕಷ್ಟವನ್ನು ಪಡ್ತಾ ಇರ್ತಾನೆ, ಬಡತನದಲ್ಲಿರ್ತಾನೆ. ಆದರೂ ಕೂಡ ಈ ಶ್ರೀಮಂತ ಕೃಷ್ಣನ ಸ್ನೇಹ ಮಾಡಿದ್ರೂ ಅವನ ಹತ್ರ ಏನನ್ನೂ ಸಹಾಯ ಕೇಳೋದಿಲ್ಲ. ಆದರೂ ಕೂಡ ಕೃಷ್ಣ ಎಲ್ಲವನ್ನ ಅರ್ಥ ಮಾಡ್ಕೋತಾನೆ. ಅವನೇ ಸ್ನೇಹಿತನ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಅವನಿಗೆ ಎಲ್ಲ ರೀತಿಲೂ ಸಹಾಯವನ್ನು ಮಾಡ್ತಾನೆ ಈ ಕೃಷ್ಣ ಅಲ್ವಾ. ಈಗ ನೋಡಿ, ಎಷ್ಟೇ ಸಲ ದುರ್ಯೋಧನ ಸೋತರು ಕರ್ಣ ಅವನ ಕೈ ಬಿಡಲಿಲ್ಲ. ತನ್ನ ಕಷ್ಟ ಏನನ್ನು ಸುದಾಮ ಕೃಷ್ಣನ ಹತ್ರ ಹೇಳ್ಕೊಳ್ಳಿಲ್ಲ. ಸುದಾಮ ಏನು ಹೇಳಿಲ್ಲ ಅಂದ್ರೂ ಕೂಡ ಕೃಷ್ಣ ಎಲ್ಲವನ್ನ ಅರ್ಥ ಮಾಡಿಕೊಂಡು ತಾನೇ ಮುಂದೆ ಬಂದು ಸಹಾಯವನ್ನ ಮಾಡ್ದ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲೂ ಈ ಮೂರು ಜನರ ರೀತಿ ಸ್ನೇಹಿತರು ಇರಬೇಕು. ನಾವು ಎಷ್ಟೇ ಸೋತರೂ ನಮ್ಮ ಸ್ನೇಹಿತರು ನಮ್ಮ ಕೈ ಬಿಡಬಾರ್ದು. ನಮ್ಮ ಗೆಲುವಿಗೋಸ್ಕರ ಅವರು ಸಪೋರ್ಟ್ ಮಾಡಬೇಕು. ನಿನ್ನಿಂದ ಆಗತ್ತೆ, ನೀನು ಇದನ್ನ ಮಾಡ್ತೀಯ ಅಂತೇಳಿ ನಮ್ಮನ್ನು ಹುರಿದುಂಬಿಸ್ಬೇಕು. ಸೋಲಲ್ಲೂ ಕೂಡ ನಮ್ಮ ಜೊತೆಗಿರಬೇಕು. ನಾವು ಖುಷಿಯಾಗಿದ್ದಾಗ ಮಾತ್ರ ನಮ್ಮ ಜೊತೆಗಿದ್ದು, ನಾವು ಸೋತಾಗ ನಮ್ಮ ಕೈ ಬಿಟ್ಟು ಹೋಗಬಾರ್ದು. ಕರ್ಣನ್ ಥರ ಯಾವಾಗೂ ನಮ್ಮ ಜೊತೆಯಾಗಿರ್ಬೇಕು. ಮತ್ತು ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ನಾವು ಹೇಳ್ಕೊಳ್ಳಿಲ್ಲ ಅಂದರೂ ಕೂಡ ಅವರು ಅರ್ಥ ಮಾಡಿಕೊಂಡು ನಮಗೆ ಸಹಾಯ ಮಾಡೋಕ್ಕೆ ಮುಂದೆ ಬರಬೇಕು. ಕೆಲವರು ಹೇಗೆ ಹೇಳ್ಕೊಳ್ಳೋದು, ಕೆಲವರು ಹಂಚ್ಕೋತಾರೆ. ಸ್ನೇಹಿತರ ಮಧ್ಯೆ ಕಷ್ಟ ಸುಖಗಳೆಲ್ಲ ಹೇಳ್ಕೊಳ್ಳೋದು ಹೇಗೆ? ಸ್ನೇಹ ಬರೀ ಸ್ನೇಹಕ್ಕೆ ಸೀಮಿತವಾಗಿರಬೇಕು, ಅವ್ರಿಗೆ ಯಾಕೆ ನಮ್ಮಿಂದ ಸಮಸ್ಯೆ ಅಂತೇಳಿ ಯೋಚನೆ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಅಂಥವ್ರನ್ನ ನಾವು ಅರ್ಥ ಮಾಡ್ಕೋಬೇಕು. ಅವ್ರೇನೋ ಹೇಳ್ಕೊಳ್ಳೋದಿಲ್ಲ ಅವ್ರ ಕಷ್ಟ ಸುಖಗಳನ್ನು, ಆದರೂ ಕೂಡ ನಾವು ಎಲ್ಲವನ್ನ ಅರ್ಥ ಮಾಡಿಕೊಂಡು ಕೃಷ್ಣನ್ ಥರ ಸಹಾಯ ಮಾಡೋಕೆ ಮುಂದೆ ಹೋಗ್ಬೇಕು. ಹೀಗೆ ಕರ್ಣ, ಸುದಾಮ, ಕೃಷ್ಣ ಈ ಮೂರು ಜನರ ಥರ ಸ್ನೇಹಿತರು ಪ್ರತಿಯೊಬ್ಬರ ಜೀವನದಲ್ಲೂ ಸಿಗಬೇಕು. ಅಂಥ ಸ್ನೇಹಿತರೇನಾದರೂ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ನಿಮ್ಮ ಜೀವನ ನಿಜವಾಗೂ ತುಂಬ ಚೆನ್ನಾಗಿರುತ್ತೆ. ಅಂಥ ಸ್ನೇಹಿತರು ನಿಮ್ಮ ಜೀವನದಲ್ಲಿದ್ದರೆ ಯಾವತ್ತೂ ಅವ್ರನ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂಥವ್ರನ್ನ ನಿಮ್ಮ ಜೊತೆ ಶಾಶ್ವತವಾಗಿ ಉಳಿಸ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿ ಅಂತೇಳಿ ಇಲ್ಲಿ ನಮ್ಮ ಬೇಂದ್ರೆ ಅವರು ಅವರ ಸಾಲುಗಳಲ್ಲಿ ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈಗ ನಾನು ಹೇಳ್ದಂಥ ಈ ವಿವರಣೆ, ಈ ಸಾಲುಗಳು ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನಾನು ಮತ್ತಷ್ಟು ವಿಶೇಷವಾದಂಥ ವಿಷಯ ಜೊತೆ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.